ಸೋಮವಾರಪೇಟೆ ಪಟ್ಟಣದ ಹನಫಿ ಜಾಮಿಯಾ ಮಸೀದಿಯ ಹಜರತ್ ಮಸ್ತಾನ್ ಮಲಂಗ್ ಶಾವಲಿ ಉರುಸ್ ಮಾರ್ಚ್ ಒಂದರಂದು ರೇಂಜರ್ ಬ್ಲಾಕ್ ಜಾಮಿಯಾ ಮಸೀದಿಯಲ್ಲಿ ನಡೆಯಲಿದೆ ಎಂದು ಮಸೀದಿ ಆಡಳಿತ ಮಂಡಳಿ ಅಧ್ಯಕ್ಷ ಬಶೀರ್ ಹೇಳಿದ್ದಾರೆ. ಸಂಜೆ ಆರು ಮೂವತ್ತಕ್ಕೆ ಮಸೀದಿಯಲ್ಲಿ ಗಂಧ ಮಹೋತ್ಸವ ನಡೆದು ನಂತರ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ದಫ್ ತಂಡದೊಂದಿಗೆ ಫಕೀರರ ಜರಬ್ ಮೆರವಣಿಗೆ ನಡೆಯಲಿದೆ ಎಂದು ತಿಳಿಸಿದರು. ಸಂಜೆ ಏಳು ಮೂವತ್ತಕ್ಕೆ ಧಾರ್ಮಿಕ ಪ್ರವಚನ ಸೋಮವಾರಪೇಟೆ ಹನಫಿ ಜಾಮಿಯಾ ಮಸೀದಿಯ ಖತೀಬರಾದ ಆಜಂ ರಜಾ ನಡೆಸಿಕೊಡಲಿದ್ದಾರೆ. ಕಾಜೂರು ಹುಲ್ಲೆಹಳ್ಳಿ ಹಜರತ್ನ ಶಂಶುದ್ದೀನ್, ಮೈಸೂರಿನ ಯಾಸೀರ್ ಅಖ್ತಾರಿ ಅವರು ಪ್ರವಚನ ನೀಡಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ಬಳಿಕ ಮಸೀದಿಯಲ್ಲಿ ಅನ್ನದಾನ ನಡೆಯಲಿದೆ.
ಯಾ ನಮ್ಮ ಹಜರತ್ ಮಸ್ತಾನ್ ಮಲಂಗ್ ಶಾವಲಿ ಅವರು ಇವರ ವಾರ್ಷಿಕ ಉರುಸ್ ಕಾರ್ಯಕ್ರಮ ಈಗ ಈ ಶುಕ್ರವಾರ ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಉರುಸ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹನ್ಫಿ ಜಾಮಿಯಾ ಮಸೀದಿ, ರೇಂಜರ್ ಬ್ಲಾಕ್, ಸೋಮವಾರಪೇಟೆ ವತಿಯಿಂದ ಆ ದಿನ ಗಂಧ ಮಹೋತ್ಸವ ಏರ್ಪಡಿಸಿದ್ವಿ. ಗಂಧ ಮಹೋತ್ಸವ ಸಂಜೆ ಆರು ಗಂಟೆಗೆ ಹನ್ಫಿ ಜಾಮಿಯಾ ಮಸೀದಿ ಆವರಣದಿಂದ ಹೊರಡುತ್ತೆ. ಹಾಗೆ ಫಕೀರರ ಜರಬ್ ಇರುತ್ತೆ, ದಫ್ ಕಾರ್ಯಕ್ರಮ ಇರುತ್ತೆ. ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಂತರ ಮುಖ್ಯ ರಸ್ತೆಯಿಂದ ಬಂದು ಮಕಾಮ್ಗೆ ಬಂದು ಸೇರ್ತೀವಿ ಮುಖಾಮುಖಿ. ಹಾಗೆ ಸಂಜೆ ಏಳು ಮೂವತ್ತು ದರ್ಗಾದಲ್ಲಿ ಸ್ವಲಾತ್ ಹಾಗೂ ಧಾರ್ಮಿಕ ಪ್ರವಚನ ಇರುತ್ತೆ. ಅದರಲ್ಲಿ ಕನ್ನಡದಲ್ಲಿ ಪ್ರವಚನ ಮಾಡಲು ಸಂಶುದ್ದೀನ್ ಜಹರಿ ಕಾಜೂರು ಹುಲ್ಲೆಹಳ್ಳಿ ಹಜರತ್ ಬರ್ತಾರೆ. ಹಾಗೆ ನೇತೃತ್ವ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ರಹೀಂ ಬೇಗ್, ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಫಿ, ಖಜಾಂಚಿ ಇನಾಯತ್ ಖಾನ್ ಪಾಲ್ಗೊಂಡಿದ್ದರು.